Hi friends, welcome back to my channel JB Loka. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇದು ಬಂದು ಶನಿವಾರದ ಲಾಗ್. ಬಟ್ ನಾನು ಶನಿವಾರದ ಲಾಗು ಬೇರೆ ಏನೋ ವಿಡಿಯೋ ಮಾಡ್ಕೊಂಡಿಲ್ಲ. ಕೇಕ್ ಮಾಡಿರೋದು ಮಾತ್ರ ನಾನು ಇದರಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಬನಾನಾ ಕೇಕ್ ಮಾಡೋದಕ್ಕೆ ಒಂದು 4-5 ಬಾಳೆಹಣ್ಣು ತೊಗೊಂಡಿದ್ದೀನಿ. ಪುಟ್ಟ ಬಾಳೆಹಣ್ಣಿತ್ತು ಮನೇಲಿ, ಸ್ವಲ್ಪ ಜಾಸ್ತಿನೇ ಇತ್ತು, ಹಾಗಾಗಿ ಪುಟ್ಟ ಬಾಳೆಹಣ್ಣು ತೊಗೊಂಡಿದ್ದೀನಿ. ಅದನ್ನು ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡು ಇನ್ನೊಂದು ಬೌಲಲ್ಲಿ 2 ಮೊಟ್ಟೆನ ಒಡೆದಾಕ್ಕೊತಾ ಇದ್ದೀನಿ. ಮೊಟ್ಟೆ ಇದ್ರಿಂದ ಚೆನ್ನಾಗಿ ಬರುತ್ತೆ ಕೇಕು, ಬನಾನಾ ಕೇಕು. ಆ ಮೊಟ್ಟೆಗೆ ಮತ್ತೆ ಬನಾನ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಬನಾನಾನ ಸ್ಮ್ಯಾಶ್ ಮಾಡ್ಕೋಬೇಕಿತ್ತು, ಬಟ್ ಸ್ಪೂನಲ್ಲಿ ಮಾಡ್ಕೊಳ್ಳೋಕ್ಕಾಗಿಲ್ಲ. ಹಾಗಾಗಿ ನಾನು ಜಾರಿಗೆ ಹಾಕಿ ಗ್ರೈಂಡ್ ಮಾಡಿಕೊಂಡೆ. ಜಾರಲ್ಲಾದರೆ ಸ್ವಲ್ಪ ಸ್ಮೂತಾಗಿ ಗ್ರೈಂಡ್ ಆಗುತ್ತೆ ಅಲ್ವಾ. ಅದು ಸ್ಮ್ಯಾಶ್ ಮಾಡೋಕ್ಕೆ ಅಂದರೆ ಫಸ್ಟು ಬನಾನ ಸ್ಮ್ಯಾಶ್ ಮಾಡಬೇಕಿತ್ತು. ನಾನು ಮೊಟ್ಟೆನೂ ಕೂಡ ಹಾಕಿದ್ನಲ್ಲ, ಮೊಟ್ಟೆ ಹಾಕಿದ ತಕ್ಷಣ ಅದು ಸ್ವಲ್ಪ ಸ್ಲಿಪ್ ಆಗ್ತಾಯಿತ್ತು, ಮಾಡ್ಕೊಳ್ಳೋಕ್ಕಾಗಿಲ್ಲ ಸ್ಮ್ಯಾಶ್ ಮಾಡ್ಕೊಳ್ಳೋಕ್ಕೆ. ಗ್ರೈಂಡ್ ಮಾಡಿಕೊಂಡೆ. ಗ್ರೈಂಡ್ ಮಾಡ್ಕೊಂಡು ಆದಮೇಲೆ ಮತ್ತೆ ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡೆ. ಇದು ಸರಿ ಮೂರನೇ ಸರಿ ಕೇಕ್ ಮಾಡ್ತಾಯಿರೋದು ಫ್ರೆಂಡ್ಸ್. ಒಂದು ಬೌಲ್ಗೆ ಹಾಕ್ಕೊಂಡು ಮತ್ತೆ 1 ಕಪ್ ಸಕ್ಕರೆ ಹಾಕ್ಕೊತಿದ್ರೆ ನಮಗೆ ಶುಗರ್ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೋಬೇಕು. ಯಾಕಂದರೆ ಆಲ್ರೆಡಿ ಬನಾನಾ ಸ್ವೀಟ್ ಇರುತ್ತೆ, ಕೊಕ್ಕೋ ಪೌಡ್ರು ಬೇರೆ ಹಾಕ್ತೀವಲ್ವ, ಆಲ್ರೆಡಿ ಸ್ವೀಟ್ ಇರುತ್ತೆ, ಹಾಗಾಗಿ ನೋಡಿ ಹಾಕ್ಕೋಬೇಕು. ನಾನೊಂದು ಕಪ್ ಹಾಕ್ಕೊಂಡಿದ್ದೀನಿ. ಒಂದು ಕಪ್ ಹಾಕ್ಕೊಂಡು ಅದು ಸ್ವಲ್ಪ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆಗಿದ್ದ ಮೇಲೆ ಅದು ಮೊಟ್ಟೆಯಲ್ಲಿ ಮತ್ತು ಬನಾನಾದಲ್ಲಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಶುಗರ್ ಕರಗಬೇಕು. ಕರಗಿಸಾದ್ಮೇಲೆ 1 ಕಪ್ ಆಯಿಲು, ಅಡುಗೆಗೆ ಬಳಸೋವಂಥ ಎಣ್ಣೆನೇ, ಮತ್ತು ವೆನಿಲಾ ಎಸೆನ್ಸ್ ಹಾಕಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಗೋಧಿ ಹಿಟ್ಟಿಲ್ಲ, ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟಲ್ಲಿ ಮಾಡೋಣ ಅಂತ ಥಿಂಕ್ ಮಾಡ್ತಾಯಿದ್ದೆ, ಹಾಗಾಗಿ ಗೋಧಿ ಹಿಟ್ಟೇ ಬರ್ತಾಯಿದೆ. ಮೈದಾ ಹಿಟ್ಟು 2 ಕಪ್ ಹಾಕ್ಬಿಟ್ಟು 1 ಕಪ್ ಆಗುವಷ್ಟು ಕೊಕೋ ಪೌಡರ್ನ ಹಾಕ್ತಾಯಿದ್ದೀನಿ. ಕೊಕೋ ಪೌಡರ್ ಬರೀ ಚಾಕ್ಲೇಟ್ ಕೇಕ್ ಮಾಡೋಣ ಅಂತ ಹೇಳಿ ತೊಗೊಂಬಂದಿದ್ವಿ, ಮಾಡಿಲ್ಲ. ಹಾಗಾಗಿ ಇದು ಇವತ್ತು ಇದಕ್ಕೆ ಬನ್ನ ಕೇಕ್ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀವಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದಮೇಲೆ ಮತ್ತೆ ಸೋಡಾ, ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡರ್ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿ ಸ್ವಲ್ಪ ಮಿಲ್ಕನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಗಟ್ಟಿ ಆದರೆ ನಾವು ಬೇಕಾದರೆ ಮತ್ತೆ ಮಿಲ್ಕ್ ಹಾಕಿ ಮಾಡ್ಕೋಬೋದು. ತೆಳು ಆಗಿಬಿಟ್ರೆ ಮತ್ತೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನೋಡಿ ಸ್ವಲ್ಪ ಸ್ವಲ್ಪನೇ ನೋಡಿ ಮಿಕ್ಸ್ ಮಾಡ್ಕೋಬೇಕು. ಕೇಕ್ದು ಎಲ್ಲ ರೆಡಿ ಆಯಿತು ಲಿಕ್ವಿಡು. ಇವಾಗ ಒಂದು ಪಾತ್ರೆಗೆ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಬಟರ್ ಪೇಪರ್ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಮೈದಾ ಹಿಟ್ಟನ್ನೇ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸ್ಟವ್ ಮೇಲೆ ಒಂದು ದಪ್ಪ ತಳದೊಂದು ಪಾತ್ರೆ ಇಟ್ಟಿದ್ದೀನಿ, ಕುಕ್ಕರ್ನ ಇಟ್ಟಿದ್ದೀನಿ. ಅದು ಸ್ವಲ್ಪ ತಳ ದಪ್ಪ ಇರುತ್ತಲ್ವ, ಹಾಗಾಗಿ ಅದು ಸ್ವಲ್ಪ ಬಿಸಿ ಆದಮೇಲೆ ಒಳಗಡೆ ಸ್ಟ್ಯಾಂಡ್ ಇಟ್ಟಿದ್ದೀನಿ. ಸ್ಟ್ಯಾಂಡ್ ಅಂದರೆ ನಾವು ಗ್ಯಾಸ್ಗೆ ಸ್ಟವ್ಗೆ ಯೂಸ್ ಮಾಡ್ತೀವಲ್ಲ, ಅದನ್ನೇ ನಾನು ಇಟ್ಟಿದ್ದೀನಿ. ಗ್ಯಾಸ್ ಸ್ಟವ್ಗೆ ನಾನು ಏನು ಅದು ಸ್ಟ್ಯಾಂಡ್ ಅಂತ ಏನೂ ತೊಗೊಂಡಿಲ್ಲ. ಗ್ಯಾಸ್ ಸ್ಟವ್ದು ನಾನು ಸ್ಟ್ಯಾಂಡ್ ಇಟ್ಬಿಟ್ಟು ಅದರೊಳಗಡೆ ಕೇಕ್ ಲಿಕ್ವಿಡ್ ಹಾಕಿರೋದನ್ನು ಪಾತ್ರೆ ಇಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳ್ಬಿಟ್ಟು. ಒಂದು 40 ಮಿನಿಟ್ಸ್ ಆಯಿತು ಫ್ರೆಂಡ್ಸು. 25-30 ಮಿನಿಟ್ಸ್ಗೆಲ್ಲ ಆಗಲ್ಲ ಇದು, 40 ಮಿನಿಟ್ಸ್ ಆಯಿತು. 40 ಮಿನಿಟ್ಸ್ಗೆ ಚೆನ್ನಾಗಿ ಬಂದಿದೆ. ಹೋಗಿ ನೋಡಿದ ತಕ್ಷಣ ಶಾಕ್ ಆಯಿತು. ಕೇಕ್ ರೆಡಿ ಆಗಿದ ತಕ್ಷಣ ನಾವು ಸ್ವಲ್ಪ ಅದನ್ನು ಕೂಲ್ ಆಗೋದಕ್ಕೆ ಬಿಡಬೇಕಿತ್ತು. ನಮ್ಮ ಮನೆಯವ್ರು ಫಸ್ಟ್ ಕಟ್ ಮಾಡು ಕಟ್ ಮಾಡು ಅಂತ ಹೇಳಿದರು. ನಮಗೆ ಆ ಖುಷಿನೇ ತಡ್ಕೊಳಕ್ಕಾಗಿಲ್ಲ, ಹಾಗಾಗಿ ಕಟ್ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಅದು ತಣ್ಣಗಾದ್ಮೇಲೆ ಟೇಸ್ಟ್ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ, ಇನ್ನೂ ಸ್ವಲ್ಪ ಸ್ಪಾಂಜಿಯಾಗಿರುತ್ತೆ. ಬಿಸಿಯಲ್ಲೇ ಕಟ್ ಮಾಡಿದ್ರೆ ಅಷ್ಟು ಟೇಸ್ಟ್ ಗೊತ್ತಾಗಲ್ಲ. ನಾವು ಎಕ್ಸೈಟ್ಮೆಂಟಲ್ಲಿ ಕಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟು ಒಂದಿನ ಇಟ್ಕೊಂಡು ಕೂಡ ತಿಂದ್ವಿ, ತುಂಬಾ ಚೆನ್ನಾಗಿತ್ತು ಕೇಕು. ಓಕೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ನೋಡಿ.
ಫ್ರೆಂಡ್ಸ್ ನೋಡಿ, ಐಸ್ ಕ್ರೀಮ್ ತಿಂತ ಇದ್ದೀನಿ.
ಏನು ನೋಡಿ, ನಂದು ನೋಡಿ ಚಿಕನ್ ಪಾಪ್ಸು.
ಅವರು ಚಿಕನ್ ಪಾಪ್ಸ್ ತಿಂತಿದ್ದಾರೆ, ನಾನು ಐಸ್ ಕ್ರೀಮ್. ಫ್ರೆಂಡ್ಸ್, ಪಾಪು ಮಲಗಿದ್ದಾಳೆ.
ಜೆಪ್ಟೋ ಕೆಫೆ
ಹಾಂ,
ಕೊಡ್ತೀನಿ. ಬಿಸಿ ಇದೆ ಅಲ್ಲ?
ಜೆಪ್ಟೋ ಕೆಫೆ ಬಿಸಿದ್ಯಾ?
ಬಿಸಿ ಮತ್ತೆ.
ಸೂಪರಾಗಿದೆ.
ಹೌದಾ?
ನನಗೂ ಆರ್ಡ್ರ್ ಮಾಡ್ತೀನಿ ನೋಡಿದ್ರೆ ಒಂದೇ ಆರ್ಡ್ರ್ ಮಾಡಿದ್ಯಾ?
ನೀನು ಐಸ್ ಕ್ರೀಮ್ ತಿಂತೀನಿ, ನೀನು ಯಾಕೆ?
ಫ್ರೆಂಡ್ಸ್, ಇವತ್ತು ಮಂಡೇ ಈವ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ ಲಾಗ್. ಫ್ರೆಂಡ್ಸ್, ಈ ಸಮ್ಮರ್ಗೆ ಜೆಪ್ಟೋದಲ್ಲಿ ತುಂಬ ಕಾಸ್ಟ್ಲಿ ಆಗಿದೆ ಐಸ್ ಕ್ರೀಮ್ ಎಲ್ಲ.
ನಾವು ಕೂಡ ಚಿಕ್ಕ ಮಕ್ಳ ಥರ ಅವಳ ಜೊತೆ ಆಟ ಆಡ್ತಾಯಿದ್ದೀವಿ. ಅವಳಿಗೆ ಯಾರಾದರೂ ಅಕ್ಕಪಕ್ಕ ಮನೇಲಿ ಮಕ್ಕಳಿದ್ರೆ, ಯಾರಾದರೂ ಆಚೆ ಕರ್ಕೊಂಡೋದ ಮಕ್ಕಳಿದ್ರೆ ಆಟ ಆಡ್ತಾಳೆ. ನಾವು ಮುಂಚೆ ಇದ್ದಿರೋ ಮನೆಯಲ್ಲಿ ಮಕ್ಕಳಿದ್ರು, ಪಕ್ಕದ ಮನೆಯಲ್ಲೂ ಇದ್ದರು, ಔಟ್ ಸೈಡು ಇದ್ದರು. ಫುಲ್ಲು ಒಂದು 7, 8, 9, 10 ಹುಡುಗರು ಬಂದಿರೋರು, ಬಂದು ಆಟ ಆಡಿಸೋರು, ಎತ್ಕೊಳ್ಳೋರು, ಮುದ್ದಾಡೋರು. ಇಲ್ಲಿ ಮನೆ ಹತ್ರ ಬಂದ್ಬಿಟ್ಟು ಯಾರನ್ನೂ ಮಾತಾಡ್ಸಲ್ಲ. ಯಾರಾದರೂ ಕೆಳಗಡೆ ಹೋಗ್ತಾಯಿದ್ರೂ ಯಾರೂ ಮಾತಾಡ್ಸಲ್ಲ. ಪಕ್ಕದಲ್ಲಿ ಎಲ್ಲಿ ಮನೆಗಳೇ ಇಲ್ಲ, ಒಂದು ಫ್ಲೋರಲ್ಲಿ ಒಂದೇ ಮನೆ ಇರೋದು. ನಮಗೆ ಯಾವಾಗಪ್ಪ ಖಾಲಿ ಮಾಡ್ತೀವಿ ಖಾಲಿ ಮಾಡ್ತೀವಿ ಅನ್ನಿಸ್ಬಿಟ್ಟಿದೆ ಈ ಮನೇನ. ಮಗುಗೋಸ್ಕರನಾದರೂ ನಾವು ಖಾಲಿ ಮಾಡೋಣ ಅಂತ ಥಿಂಕ್ ಮಾಡಿದ್ವಿ ಸ್ಟಾರ್ಟಿಂಗಲ್ಲಿ, ಬಟ್ ಆಗಲಿಲ್ಲ.
ಫ್ರೆಂಡ್ಸ್, ಅಂಗಡಿಗೆ ಹೋಗ್ಬಿಟ್ಟು ಬಂದ್ವಿ ಇವಾಗಲೇ.
ಇವಾಗ ಸ್ವಲ್ಪ ಪ್ರಾಬ್ಲಮ್ ಇದೆ, ಖಾಲಿ ಮಾಡ್ತಾಯಿದ್ದೀವಿ ಮನೇನ.
ಸ್ವಲ್ಪ ಮನೆಗೆ ಸ್ವಲ್ಪ ಚಿಕ್ಕ ಚಿಕ್ಕ ಐಟಮ್ ತೊಗೊಬರ್ಬೇಕಿತ್ತು, ತಗೊಬರಕ್ಕೆ ಹೋಗಿದ್ವಿ.
ನಾವು ಚಿಕ್ಕ ಮಕ್ಳ ಥರ ನೋಡಿ, ಅವಳು ಆ ಬ್ಯಾಸ್ಕೆಟ್ ತೊಗೊಂಬಂದು ನಮ್ಮ ಮೇಲೆ ಹಾಕ್ತಾಯಿದ್ದಾಳೆ, ಮತ್ತು ಅವ್ರ ಮೇಲೆ ಹಾಕ್ತಾರೆ, ಮತ್ತು ಡ್ಯಾನ್ಸ್ ಮಾಡ್ತಾಳೆ.
ನಮ್ಮ ಪಾಪು ಚಾಕ್ಲೇಟ್ ಕೊಡು ಅಂತ ಓಡ್ ಬರ್ತಾ ಇದ್ದಾಳೆ ನೋಡಿ. ಫ್ರಿಡ್ಜಲ್ಲಿ ಇಟ್ಟಿದ್ಯಾ ಬಾ ಕೊಡು ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾಳೆ ನೋಡಿ.
ನಾನು ಡ್ಯಾನ್ಸ್ ಹೇಳ್ಕೊಟ್ರೆ ಅವಳು ಹಂಗೆ ಮಾಡ್ತಾಳೆ.
ಏನಮ್ಮ, ಏನು ಬೇಕು?
ಬಟ್ ಅವಳು ಯಾವಾಗ ಡ್ಯಾನ್ಸ್ ಮಾಡ್ತಾಳೋ ಅವಾಗೇ ಮಾಡೋದು.
ಹಾಂ
ಟಿವಿಯಲ್ಲಿ ನೋಡಿಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ನೋಡಿ.
ನೋಡಿ ಫ್ರೆಂಡ್ಸ್, ಫ್ರಿಡ್ಜ್ ಓಪನ್ ಮಾಡಬೇಕಂತೆ, ಚಾಕ್ಲೇಟ್ ಕೊಡಬೇಕಂತೆ.
ನೀರು ಕಿರಿ ವಾಲಕಟ ಸಾಂಗ್ ಇದೆಯಲ್ಲ, ಅದು ಹೇಳ್ಕೊಟ್ರೆ ಹಂಗೆ ಮಾಡ್ತಾಳೆ. ಅವಳು ಪೂರ್ತಿಯಾಗಿ ಕೇಳಿಸ್ಕೊಳ್ಳಲ್ಲ, ಪೂರ್ತಿಯಾಗಿ ನೋಡಲ್ಲ.
ಚಾಕ್ಲೇಟ್ ಇಲ್ಲ ಅದರಲ್ಲಿ. ಯಾರು ಹೇಳಿ ಚಾಕ್ಲೇಟ್ ಇದೆ ಅದರಲ್ಲಿ ಅಂತ?
ಅವಳಿಗೆ ಇಷ್ಟ ಬಂದಿರೋ ಥರ ಆಡ್ತಾಳೆ, ಇಷ್ಟ ಬಂದಿರೋ ಥರ ಇರ್ತಾಳೆ.
ಅಪ್ಪ ಹೇಳ್ತಾ ಅಪ್ಪ ಇಟ್ಟಿದ್ದ ಅಲ್ಲಿ.
ನಾವು ಇಷ್ಟ ಬಂದಿರೋ ಥರನೇ ಇರಲಿ ಅಂತೇಳಿ ಸೈಲೆಂಟಾಗಿದ್ದೀವಿ.
ಅಪ್ಪ ಚಾಕ್ಲೇಟ್ ಇಟ್ಟೈತ ಅಲ್ಲಿ.
ಯಾಕಂದರೆ ಅವಳು ಚಿಕ್ಕ ಮಗು, ಏನೂ ಗೊತ್ತಾಗಲ್ಲ.
ಹೆಂಗೆ ಓಪನ್ ಮಾಡೋದು? ಹೆಂಗಮ್ಮ ಓಪನ್ ಮಾಡೋದು ಫ್ರಿಡ್ಜ್?
ನಾವು ಅದರಲ್ಲೆಲ್ಲ ಕಂಡೀಷನ್ಗಳು ಹಾಕಿದ್ರೆ ಪಾಪ ಅವಳು ಹೇಗೆ ಇರ್ತಾಳೆ ಹೇಳಿ?
ನೀನು ಓಪನ್ ಮಾಡು, ನೀನು ತೆಗಿ. ಡೋರ್ ತೆಗಿ ನೀನು.
ಅದಕ್ಕೆ ಅವಳಿಗೆ ಇಷ್ಟ ಬಂದಿರೋ ಥರ ಆಟ ಆಡ್ಕೊಂಡಿರಲಿ ಅಂತೇಳಿ ಒಂದು ಸರಿ ಎರಡು ಸರಿ ಕರಿತೀವಿ, ಕೂಗ್ತೀವಿ, ಮಾತಾಡಿಸ್ತೀವಿ.
ಅದು ಇಟ್ಕೊಂಡು ಹಿಂಗೆ ಮಾಡಬೇಕಾ? ಎಲ್ಲಿದೆ ಚಾಕಿ? ಎಲ್ಲಿದೆ?
ಮತ್ತು ಆಟ ಆಡ್ತಾಯಿದ್ರೆ ಆಟ ಆಡ್ತಾ ಇರ್ತಾಳೆ.
ಎಲ್ಲಿದೆ ಚಾಕಿ?
ನಾವು ಕರೆದು ಆಟ ಆಡಿದ್ರೆ ನಾವು ಕೂಡ ಆಟ ಆಡಿಸ್ತಾ ಇರ್ತೀವಿ.
ಅಲ್ಲಿದೆಯಾ? ಓಕೆ ಫ್ರೆಂಡ್ಸ್, ನೋಡಿದ್ರಾ? ಇಲ್ಲೊಂದು ಮಂಚಿಟ್ಟಿದ್ದೀವಿ, ಅದಕ್ಕೋಸ್ಕರ ಇಷ್ಟು ಮಾಡ್ತಾ ಇದ್ದಾಳೆ. ಬಾ, ಇಲ್ಲಿದೆ, ಇಲ್ಲಿದೆ, ಕೈಯಲ್ಲಿ ಕೈಯಲ್ಲಿ ಇಲ್ಲಿದೆ. ಓಪನಲ್ಲಿ ಇಡಬಾರ್ದು ಫ್ರಿಡ್ಜ್ನ, ಬಾ. ಇದೊಂದು ಮಂಚಿಟ್ಟಿದ್ದೀನಿ ಫ್ರೆಂಡ್ಸ್, ಅದಕ್ಕೋಸ್ಕರ ಇಷ್ಟು ಮಾಡ್ತಾ ಇದ್ದಾಳೆ. ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಸಬ್ಜಾ ಸೀಡ್ಸ್ ಅಂತ ಹೇಳ್ತಾರಲ್ಲ, ಅದು ಕಸ್ತೂರಿ ಬೀಜ. ನೀರಲ್ಲಿ ಹಾಕಿದ ತಕ್ಷಣ ನೋಡಿ ಎಷ್ಟು ಬೇಗ ಇದಾಯಿತು, ಚೆನ್ನಾಗಿದೆ. ಎಲ್ಲ ಎತ್ತಿ ಬಿಸಾಕಿದೆಯಲ್ಲ, ತೋರಿಸ್ತಾ ಇದ್ದೀನಿ ನೀರು. ಟಾಪ್ಸಿ, ಹಾಯ್ ಹೇಳು, ಹಾಯ್. ನೀವು ಫ್ರಿಡ್ಜ್ ಓಪನ್ ಮಾಡಿದ್ರೆ ಚಾಕ್ಲೇಟ್ ಕೊಡಂತಲ್ಲ ಇವಾಗ.
ಬಟರ್ ಪೇಪರ್ ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಈ ಥರ ಗೋಧಿ ಹಿಟ್ಟನ್ನು ಹಾಕಿ ಸುತ್ತ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡ್ಕೊಂಡಾದ್ಮೇಲೆ ಕೇಕಿಂದು ಮಿಕ್ಸರ್ ಇದೆಯಲ್ಲ, ಅದನ್ನು ಆ ಪಾತ್ರೆಯಲ್ಲಿ ಹಾಕ್ಕೋಬೇಕು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಈ ಥರ ಇದ್ರೇ ಚೆನ್ನಾಗಿ ಕೇಕ್ ಬರುತ್ತೆ. ನಾನು ಎರಡು ಸರಿ ಕೇಕ್ ಮಾಡಿದ್ದೀನಿ, ಒಂದು ಸರಿ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಟೈಮ್ ಬೇರೆ ಥರ ಕೇಕ್ ಮಾಡಿದೆ, ಅದು ಬಂದಿರಲಿಲ್ಲ. ಯಾಕಂದರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಡಬೇಕಿತ್ತು, ಹೈ ಫ್ಲೇಮಲ್ಲಿ ಇಟ್ಟಿದ್ದೆ. ಹಾಗಾಗಿ ಅದು ಕೇಕು ಸೀದೋಗ್ಬಿಟ್ಟಿತ್ತು. ನೋಡಿ ಫ್ರೆಂಡ್ಸ್, ಇವಾಗ ಕೇಕು ರೆಡಿಯಾಗಿದೆ, ತುಂಬ ಚೆನ್ನಾಗಿ ರೆಡಿಯಾಗಿದೆ. ನಾವು ತುಂಬಾ ಶಾಕ್ ಆದ್ವಿ ಕೇಕ್ ರೆಡಿಯಾಗಿರೋದು ನೋಡಿಬಿಟ್ಟು. ಈ ಥರ ಫಸ್ಟ್ ಟೈಮ್ ರೆಡಿ ಮಾಡಬೇಕಾದ್ರೆ ಚೆನ್ನಾಗಿ ಏನಾದರೂ ಯಾವುದೇ ಅಡುಗೆ ಆಗಲಿ ಬಂದರೆ ನೆಕ್ಸ್ಟ್ ಟೈಮ್ ಮಾಡಬೇಕು ಅನ್ನೋದು ನಮಗೂ ಸ್ವಲ್ಪ ಉತ್ಸಾಹ ಬರುತ್ತೆ, ಈಗ ಆಸೆ ಆಗುತ್ತೆ ಮಾಡಬೇಕು, ಈ ಥರ ತಿನ್ನಬೇಕಂತ ಹೇಳ್ಬಿಟ್ಟು. ಇಲ್ಲ ಅಂತ ಅಂದರೆ ಅದು ಆಗೋದೇ ಇಲ್ಲ, ತುಂಬ ಬೇಜಾರಾಗ್ಬಿಡುತ್ತೆ. ಇನ್ನೊಂದು ಸರಿ ನಾವು ನೆಕ್ಸ್ಟು ಬ್ಯಾಟು ಬಾಲ್ ಎತ್ಕೊಬಂದು ಕೊಟ್ಟಳು. ಬ್ಯಾಟ್ ಬಾಲೆಲ್ಲ ಆಟ ಆಡಬೇಕಂತ, ನಾವಿಬ್ಬರು ಆಟ ಆಡಬೇಕಂತೆ, ಅವಳು ನೋಡಬೇಕಂತೆ. ನೋಡಿ, ನೆಕ್ಸ್ಟು ತಾಯಿ ಕೆಲವೇ ತಾಯಿ ಕೆಲವೇ ಸಾಂಗ್ ಬಂತು ತಮಿಳ್ದು, ಅದಕ್ಕೆ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಅದಕ್ಕೆ ಕ್ಯಾಮ್ರಾ ನೋಡಿದರೆ ಸಾಕು, ಸ್ಟಾಪ್ ಮಾಡಿಬಿಡ್ತಾಳೆ.
ನೋಡಿ, ಕೈ ಕಾಲು ಹಿಂಗೆಲ್ಲ ಸ್ಟೆಪ್ ಹಾಕ್ತಾಳೆ ಗೊತ್ತಾ, ತುಂಬಾ ಚೆನ್ನಾಗಿ ಆಡ್ತಾಳೆ ಫ್ರೆಂಡ್ಸ್. ನಮಗೆ ನೋಡೋಕ್ಕೆ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿ ಆಡ್ತಾಳೆ. ಬಟ್ ಮೊಬೈಲ್ ನೋಡಿದ್ರೆ ಆಡಲ್ಲ ಅಷ್ಟೇ. ಆಟ ಆಡ್ತಾ ಆಟ ಆಡ್ತಾ ನೈಟ್ ಆಗೇ ಬಿಡ್ತು. ನೈಟ್ ಏನು ಊಟ ರೆಡಿ ಮಾಡಬೇಕು ಅನ್ಬೇಕಾದ್ರೆ ಪೊಟ್ಯಾಟೊ ಬಾಯ್ಲ್ ಮಾಡಿಬಿಟ್ಟು ಕುರ್ಮ ಮಾಡಿಬಿಟ್ಟು ಪರೋಟ ಮಾಡೋಣ ಅಂದ್ಕೊಂಡ್ವಿ. ಇವಾಗ ಪೊಟ್ಯಾಟೊ ಬಾಯ್ಲ್ ಮಾಡಿ ಎಲ್ಲ ಸಿಪ್ಪೆ ತೆಗೆದಿಡ್ತಾಯಿದ್ದೀನಿ. ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಪಾತ್ರೆ ಒಂದನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾದಾದಮೇಲೆ ಸಾಸಿವೆ ಮತ್ತು ಜೀರಿಗೆನ ಹಾಕ್ತಾಯಿದ್ದೀನಿ. ಮತ್ತು ಕರಿಬೇವು ಸೊಪ್ಪು ಹಾಕಿದ್ದೀನಿ ಒಗ್ಗರಣೆಗೆ. ನೆಕ್ಸ್ಟು ಕಟ್ ಮಾಡಿರೋಂಥ ಈರುಳ್ಳಿ, ಒಂದು ಈರುಳ್ಳಿ ದಪ್ಪದು, ಇನ್ನೊಂದು 2 ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ಹಾಕಿದ್ರೆ ಚೆನ್ನಾಗಿರುತ್ತೆ ಗ್ರೇವಿ, ಹಾಗಾಗಿ 2 ಟೊಮೊಟೊ ಹಾಕಿದ್ದೀವಿ, ಚಿಕ್ಕದಾಗಿರೋದು ಕಟ್ ಮಾಡಿಬಿಟ್ಟು. ಅದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ 1 ಸ್ಪೂನು ಅರಿಶಿನ ಪುಡಿ ಹಾಕಿದ್ದೀನಿ. ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಖಾರದ ಪುಡಿ ಮತ್ತು ಧನಿಯಾ ಪುಡಿ, ನೆಕ್ಸ್ಟ್ ಗರಂ ಮಸಾಲ ಹಾಕಿದ್ದೀನಿ. ಇದಿಷ್ಟನ್ನೇ ಹಾಕಿರೋದು. ಹಾಕಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿ ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀರು ಯಾಕೆ ಹಾಕ್ತೀನಿ ಅಂದರೆ ಬರೀ ಮಸಾಲ ಹಾಕಿರೋದ್ರಿಂದ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಅದೆಲ್ಲ ಆದಮೇಲೆ ಸ್ವಲ್ಪ ಮಿಕ್ಸ್ ಆದಮೇಲೆ ಮಸಾಲೆ ಎಲ್ಲ ಹಸಿ ವಾಸನೆ ಹೋದ್ಮೇಲೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋ ಅಂಥ ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಆಲೂಗಡ್ಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಅದು ಸ್ವಲ್ಪ ಇನ್ನೂ ಸ್ವಲ್ಪ ಗಟ್ಟಿಗಾಗುತ್ತೆ. ಅದಕ್ಕೆ 1.5 ಬೌಲು ನೀರು ಹಾಕಿದ್ದೀನಿ. ಹಾಕ್ಬಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕುದಿಸ್ಬಿಟ್ಟು ನೆಕ್ಸ್ಟ್ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ಇವಾಗ ರೆಡಿ ಆಯಿತು. ಮತ್ತು ಒಂದು ತವಾ ಮೇಲೆ ಪರೋಟನ ರೆಡಿ ಮಾಡ್ಕೊತಾ ಇದ್ದೀನಿ. ಪರೋಟ ತುಂಬ ಸಾಫ್ಟಾಗಿ ಬರುತ್ತೆ. ನಾವು ರೆಡಿಮೇಡ್ ತೊಗೊಬರ್ತೀವಿ, ಮನೆಯಲ್ಲೇನು ಮಾಡಲ್ಲ. ರೆಡಿಮೇಡ್ ತೊಗೊಂಬಂದು ಅದು ಸುಟ್ಕೊಂಡು ತಿನ್ನೋದು. ನೋಡಿ ಎಷ್ಟು ಚೆನ್ನಾಗಿದೆ. ಸುಟ್ಟರೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಲೇಯರ್ ಲೇಯರ್ ಅಷ್ಟು ಚೆನ್ನಾಗಿ ಬರುತ್ತೆ. ತಿಂದ್ಬಿಟ್ಟು ನೋಡಿದೆ, ತುಂಬಾ ಚೆನ್ನಾಗಿತ್ತು. ನಮ್ಮ ಅಮ್ಮನೂ ಕೂಡ ಫಸ್ಟ್ ಟೇಸ್ಟ್ ಮಾಡಿದ್ರು, ಅವರು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಎರಡೂವರೆ ಎರಡೂವರೆ ಪರೋಟ ತಿಂದ್ವಿ, ಚೆನ್ನಾಗಿತ್ತು. ಇನ್ನು ನೈಟ್ ಆಯಿತು, ಊಟ ಎಲ್ಲ ಮುಗೀತು, ಆಟಾಡ್ತಾಯಿದ್ವಿ. ನೋಡಿ ಪಾಪು ಹೋಗ್ಬಿಟ್ಟು ಕೆಳಗಡೆ ಆ ಬೆಡ್ಶೀಟ್ ಇದಿದೆಯಲ್ವ, ಬೆಡ್ ಮೇಲೆ ಒಂದು ಕವರ್ ಹಾಕಿದ್ದೀನಿ ಸ್ಯಾರಿದು, ಅದ್ರೊಳಗಡೆ ಹೋಗಿ ಒಳ್ಳೆ ಬೆಕ್ಕಿನ ಮರಿ ಆಟ ಆಡೋ ಥರ ಆಟ ಆಡ್ತಾಯಿದ್ದಾಳೆ. ನಮ್ಮ ಮನೇಲಿ ಮುಂಚೆ ಕ್ಯಾಟ್ಗಳು ಸಾಕಿದ್ವಿ ನಾವು, ಬೆಕ್ಕು ಮರಿ, ಬೆಕ್ಕನ್ನೆಲ್ಲ. ಅದು ತುಂಬ ದೊಡ್ಡದಾಗಿ ಮರಿ ಎಲ್ಲ ಹಾಕಿ ತುಂಬ ಚೆನ್ನಾಗಿತ್ತು. ಒಂದು ಫ್ಯಾಮಿಲಿನೇ ಇತ್ತು ನಮ್ಮ ಮನೇಲಿ. ಪ್ರಿನ್ಸಿ, ಖುಷಿ, ರಾಣಿ ಅಂತೇಳ್ಬಿಟ್ಟು ನೇಮೆಲ್ಲ ಇಟ್ಟಿದ್ವಿ, ಬ್ಲಾಕಿ ಅಂತ. ಎಲ್ಲದನ್ನು ಕಳೆದು ಒಂದು ಮರಿಗಳನ್ನೆಲ್ಲ ಕೊಟ್ಬಿಟ್ವಿ.
ಒಂದು ಕಳೆದೋಯ್ತು, ಇನ್ನೊಂದು ಬಂದು ಊರಿಗೆ ತೊಗೊಂಡೋಗ್ಬಿಟ್ಟಿದ್ವಿ. ಅದು ಅಲ್ಲಿಂದ ಎಲ್ಲೋ ಓಡೋಗ್ಬಿಡ್ತು ಪಾಪ. ಅದು ಬ್ಯಾಂಗ್ಳೂರಾಗೆ ಇದ್ದಿದ್ದಲ್ವ, ಹಳ್ಳಿಗೆ ಹೋಗಿದ ತಕ್ಷಣ ಸ್ವಲ್ಪ ಭಯದಲ್ಲಿ ಓಡೋಗಿರೋದು ಎಲ್ಲೋಯ್ತು ಅಂತ ಗೊತ್ತಿಲ್ಲ. ಹುಡುಕಿ ಹುಡುಕಿ ಸಾಕಾಯಿತು. ಬಟ್ ಆ ಪೇಯ್ನು ಅದು ತುಂಬಾ ನೋವಿದೆ ನಮಗೆ ಕಳೆದೋಗಿರೋದು. ನಮಗೆ ನೆನಪಾಗಿ ಯಾವುದೂ ಇಲ್ಲ, ಎಲ್ಲ ಬರೀ ಫೋಟೋಸು ವೀಡಿಯೋಸ್ ಅಷ್ಟೇ ಇದೆ. ಇನ್ನು ಪೆಟ್ಸ್ ಸಾಕಬಾರ್ದು ಇವಾಗ, ಏನೇ ಇದ್ರೂ ನೋಡಿ ಖುಷಿ ಪಡಬೇಕು, ಮನೇಲಿ ತೊಗೊಂಬಂದು ಇಟ್ಕೊಂಡು ಸಾಕಬಾರ್ದು ಅನಿಸುತ್ತೆ. ಇವಾಗ ನೋಡಿ ನಮ್ಮ ಮಗಳಿದ್ದಾಳೆ, ಆರಾಮಾಗಿ ಆಟ ಆಡ್ತಾ ಇದ್ದಾಳೆ. ಚೆನ್ನಾಗಿ ನೋಡಿ ಬೆಕ್ಕಿನ ಮರಿ ಥರನೇ ಒಳಗಡೆ ಹೋಗೋದು, ಅದ್ರ ನುಸಿಯೋದು, ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ಫ್ರೆಂಡ್ಸ್. ತುಂಬ ಖುಷಿಯಾಗುತ್ತೆ ನೋಡಿದ್ರೆ. ಓಕೆ ಫ್ರೆಂಡ್ಸ್, ಇವಾಗ ನೈಟ್ ಆಯಿತು, ಮಲಗೋ ಟೈಮು. ಇವಾಗ ನಾವು ಪಾಪನ ಮಲಗಿಸ್ಬಿಟ್ಟು ನಾವು ಮಲ್ಕೋಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಅದು ನೀವೆಲ್ಲ ಬೆಳೆಸಿದ್ರೆ ನಾವು ಬೆಳೆಯೋಕ್ಕಾಗೋದಲ್ವ? ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದೊಂದಿಗೆ ಮತ್ತೊಮ್ಮೆ ಸಿಗೋಣ. Tata, bye bye, take care.
ಬಿಲ್ಡಿಂಗ್ ಕಟ್ಟೋದಿದೆಯಲ್ಲ, ಅದರಲ್ಲಿ ನಮ್ಮ ಮನೆಯವರು ಒಂದು ಗೋಪುರ ರೆಡಿ ಮಾಡಿದ್ದಾರೆ. ಆ ಗೋಪುರನ ರೆಡಿ ಮಾಡಿ ಪಾಪು ಜೊತೆ, ಪಾಪ ಇದು ದೇವ್ರ ಗುಡಿ, ಅದು ದೇವಸ್ಥಾನ ಅಂತೇಳಿ ಹೇಳ್ತಾ ಇದ್ದಾಳೆ. ಜೇಜಾ ಸ್ವಾಮಿ ಕಾಯಿ ಸ್ವಾಮಿ ಕುಂಬ್ಡು ಅಂತೇಳಿ ತಮಿಳಲ್ಲಿ ಹೇಳ್ತಾ ಇದ್ದಾರೆ. ಜೇಜಾ ಅಂದ ತಕ್ಷಣ ಅವಳು ದೇವರು ಅಂತ ಹೇಳ್ಬಿಟ್ಟು ಕೈ ಮುಗೀತಾ ಇದ್ದಾಳೆ. ಅದು ನೋಡಿ ತುಂಬಾ ಖುಷಿಯಾಯಿತು. ಇವಾಗ ಆಟ ಎಲ್ಲ ಆಡಾಯಿತು. ಇವಾಗ ನೋಡಿ, ಸೆಂಟ್ರಲ್ ಕರೆಕ್ಟಾಗಿ ಅವಳು ಸೈಕಲ್ ತೊಗೊಂಬಂದಿದ್ದಾಳೆ. ಅದನ್ನ ಇಟ್ಕೊಂಡು ಆಟ ಆಡ್ತಾಳೆ. ಅದು ಜಾಸ್ತಿ ಯೂಸೇ ಮಾಡಲ್ಲ, ಬಟ್ ಅವಳಿಗೆ ಯಾವ ಥರ ಓಡಿಸ್ಬೇಕಂತ ಆ ಗಾಡಿ ಗೊತ್ತು, ಅದೇ ಥರನೇ ಓಡಿಸ್ತಾಳೆ. ಬಟ್ ನಾವು ಅವಳ ಜೊತೆ.